ಚಿರ್ಪಿ ಮತ್ತು ತಾಳ್ಮೆಯ ಪಾಠ, Chirpi and the lesson of patience. ಒಂದು ಸುಂದರವಾದ ಕಾಡಿನಲ್ಲಿ ಚಿರ್ಪಿ ಎಂಬ ಪುಟ್ಟ ಹಕ್ಕಿ ವಾಸಿಸುತ್ತಿತ್ತು. ಅದು ತುಂಬಾ ಚುರುಕು ಮತ್ತು ಉತ್ಸಾಹದಿಂದ ಕೂಡಿತ್ತು, ಆದರೆ ಸ್ವಲ್ಪ ಅಸಹನೆಯಿಂದಿತ್ತು. ಚಿರ್ಪಿಗೆ ಆಕಾಶದಲ್ಲಿ ಎತ್ತರಕ್ಕೆ ಹಾರಾಡಬೇಕೆಂಬ ದೊಡ್ಡ ಕನಸಿತ್ತು. ಆದರೆ ಅದಕ್ಕೆ ಇನ್ನೂ ಹಾರಲು ಸರಿಯಾಗಿ ಬರುತ್ತಿರಲಿಲ್ಲ. ನಾನು ಯಾವಾಗ ದೊಡ್ಡ ಹಕ್ಕಿಯಾಗುತ್ತೇನೆ? ಯಾವಾಗ ಆ ಮೋಡಗಳಿಗಿಂತ ಎತ್ತರಕ್ಕೆ ಹಾರುತ್ತೇನೆ ಎಂದು ಅದು ತನ್ನ ತಾಯಿಯನ್ನು ಕೇಳುತ್ತಿತ್ತು. ತಾಯಿ ವಿವೇಕ, ಪ್ರತಿ ದೊಡ್ಡ ಹಾರಾಟಕ್ಕೂ ಮೊದಲು ಸಣ್ಣ ಹೆಜ್ಜೆಗಳಿಡಬೇಕು ಚಿರ್ಪಿ, ತಾಳ್ಮೆಯಿಂದ ಕಲಿಯಬೇಕು ಎಂದು ಹೇಳಿದಳು. ಚಿರ್ಪಿ ತನ್ನ ತಾಯಿಯ ಮಾತುಗಳನ್ನು ಕೇಳಿತು, ಆದರೆ ಅದರ ಮನಸ್ಸು ಬೇಗನೆ ಹಾರಲು ಹಾತೊರೆಯುತ್ತಿತ್ತು. ಅದು ಸಣ್ಣ ಹಾರಾಟಗಳನ್ನು ಅಭ್ಯಾಸ ಮಾಡಲು ಶುರು ಮಾಡಿತು. ಹಲವು ದಿನಗಳ ಕಾಲ ಚಿರ್ಪಿ ಪ್ರತಿದಿನ ಬೆಳಿಗ್ಗೆ ಎದ್ದು ತನ್ನ ರೆಕ್ಕೆಗಳನ್ನು ಬಲಪಡಿಸಿಕೊಳ್ಳಲು ಅಭ್ಯಾಸ ಮಾಡಿತು. ಕೆಲವೊಮ್ಮೆ ಅದು ಬೀಳುತ್ತಿತ್ತು, ಆದರೆ ಮತ್ತೆ ಪ್ರಯತ್ನಿಸುತ್ತಿತ್ತು. ವಿವೇಕ ತನ್ನ ಮಗಳ ಪ್ರಯತ್ನವನ್ನು ನೋಡಿ ಸಂತೋಷಪಟ್ಟಳು. ನೋಡು ಚಿರ್ಪಿ, ನಿನ್ನ ತಾಳ್ಮೆ ಮತ್ತು ಶ್ರಮ ಫಲ ನೀಡುತ್ತಿದೆ ಎಂದು ಹೇಳಿದಳು. ಒಂದು ದಿನ ಚಿರ್ಪಿ ಎಂದಿಗಿಂತಲೂ ಎತ್ತರಕ್ಕೆ ಹಾರಿತು. ಅದು ಮೋಡಗಳ ಹತ್ತಿರ ತಲುಪಿತು. ಅದರ ಕನಸು ನನಸಾಗುತ್ತಿತ್ತು. ಆಕಾಶದಲ್ಲಿ ಹಾರಾಡುತ್ತಾ ಚಿರ್ಪಿ ತನ್ನ ತಾಯಿಯ ಮಾತುಗಳನ್ನು ನೆನಪಿಸಿಕೊಂಡಿತು. ತಾಳ್ಮೆ ಮತ್ತು ಶ್ರಮದಿಂದ ಯಾವುದೇ ಕನಸನ್ನು ಸಾಧಿಸಬಹುದು ಎಂದು ಅದು ಅರಿತುಕೊಂಡಿತು.